ವಿಶ್ವವಿಖ್ಯಾತ ಹಾಗೂ ನಾಡಿನ ಅತ್ಯಂತ ಪ್ರತಿಷ್ಠಿತವಾದ ಕಬ್ಬನ್ ಪಾರ್ಕ್ ರಸ್ತೆ ಆಡಳಿತ ವರ್ಗದ ಬೇಜವಾಬ್ದಾರಿತನದಿಂದ ಅಧ್ವಾನಕ್ಕೆ ಈಡಾಗಿದೆ. ಮಳೆ ಬಂದರೆ ಕೆಸರುಗದ್ದೆ ಆಗುತ್ತಿರುವುದು ವಿಷಾದನೀಯ. ಮರ ಗಿಡಗಳಿಂದ ಉದುರಿದ ಕಸ ಕಡ್ಡಿಗಳನ್ನು ದಿನನಿತ್ಯ ತೆಗೆಯದೇ ಇರುವುದರಿಂದ ಹಸಿ ಮತ್ತು ಒಣ ತ್ಯಾಜ್ಯಗಳು ರಸ್ತೆ ಇಕ್ಕೆಲಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಶೇಖರವಾಗಿ ಅದರೊಂದಿಗೆ ರಸ್ತೆಯಲ್ಲಿನ ಧೂಳು, ಮಣ್ಣು ಮಳೆ ನೀರಿನೊಂದಿಗೆ ಬೆರೆತು ಕೆಸರುಗದ್ದೆಯಾಗಿ ಮಾರ್ಪಡುತ್ತಿದೆ. ಅದರಲ್ಲಿಯೂ ಮೆಟ್ರೋ ನಿಲ್ದಾಣದಿಂದ ಹೈಕೋರ್ಟ್ ಸಂಪರ್ಕಿಸುವ ಪರ್ಯಾಯ ರಸ್ತೆ ಇದೀಗ ಸಂಪೂರ್ಣವಾಗಿ ಕೆಸರುಗದ್ದೆ ಆಗಿರುವುದರಿಂದ ಈ ರಸ್ತೆಯ ಮೂಲಕ ವಾಹನ ಕೊಂಡೊಯ್ಯುವುದೇ ದುಸ್ತರವಾಗಿ ಪರಿಣಮಿಸಿದೆ. ಮುಂಜಾನೆಯ ನಸುಕಿನಲ್ಲಿ ವಾಯುವಿಹಾರಕ್ಕೆಂದು ಬರುವ ಜನರ ಪಾಲಿಗಂತೂ ಈ ಮುರಿದು ಬಿಟ್ಟ ಅವ್ಯವಸ್ಥೆಯಿಂದ ಹೇಳಲಾಗದಷ್ಟು ಫಜೀತಿ ಎದುರಾಗಿದೆ. ಕಾರ್ಗಳಲ್ಲಿ ಬಂದು ರಸ್ತೆ ಬದಿಯಲ್ಲಿ ಪಾರ್ಕ್ ಮಾಡಿ ವಾಹನದಿಂದ ಕೆಳಗಿಳಿದರೆ ಚಪ್ಪಲಿ ಮತ್ತು ಶೂಗಳು ರಾಡಿಮಯವಾಗುತ್ತವೆ. ಕಾಲಕಾಲಕ್ಕೆ ಕಬ್ಬನ್ ಪಾರ್ಕ್ ಅವರ ಕಾರ್ಮಿಕರು ಇಲ್ಲಿನ ರಸ್ತೆಯಲ್ಲಿ ಕಸಗುಡಿಸದೆ ಹೋಗಿರುವುದರಿಂದ ಇಂತಹ ಕೆಸರುಗದ್ದೆಯ ನಿರ್ಮಾಣಕ್ಕೆ ದಾರಿಯಾಗಿದೆ. ಈ ರಸ್ತೆಯ ಮೂಲಕ ಅತ್ಯಂತ ಪ್ರತಿಷ್ಠಿತ ಜನರು ವಾಹನಗಳ ಮೂಲಕ ಹೋಗಿ ಬರುತ್ತಿದ್ದರೂ ಈ ಅನಾವಸ್ಥೆಯ ಬಗ್ಗೆ ಎಳ್ಳಷ್ಟು ತಲೆಕೆಡಿಸಿಕೊಳ್ಳದೆ ಹೋಗಿರುವುದರಿಂದ ಸ್ವಚ್ಛ ನಿರ್ಮಲ ವ್ಯವಸ್ಥೆಗೆ ತಮ್ಮ ಎಳ್ಳಷ್ಟು ಕೊಡುಗೆ ಇದ್ದಂತೆ ಮೇಲ್ನೋಟಕ್ಕೆ ಖಂಡಿತವಾಗಿಯೂ ಕಾಣದು. ಇದಕ್ಕೆಲ್ಲ ಮುಖ್ಯವಾಗಿ ಮೋರಿ ಒಳಗಿನ ಹೂಳು ತೆಗೆಯದೆ ಹೋಗಿರುವುದು ಕಾರಣವಾದರೆ, ಮಳೆ ನೀರು ಹರಿಯುವ ಮೋರಿ ತುಂಬುಗಳ ಮುಂದೆ ಅಡ್ಡಲಾಗಿ ಸಿಲುಕಿರುವ ಕಸ ಕಡ್ಡಿಗಳ ತ್ಯಾಜ್ಯವನ್ನು ತೆಗೆಯದೆ ಹೋಗಿರುವುದು ಕೂಡ ಕಾರಣವಾಗಿದೆ ಎಂದರೆ ತಪ್ಪಾಗಲಾರದು. ಅದರಲ್ಲಿಯೂ ಈ ಮಾರ್ಗವಾಗಿ ಚಲಿಸುವ ದ್ವಿಚಕ್ರ ವಾಹನ ಸವಾರರು ರಸ್ತೆಯಲ್ಲಿ ಹರಡಿರುವ ಕೊಚ್ಚೆಯಿಂದ ಜಾರಿ ಬಿದ್ದ ನಿದರ್ಶನಗಳೂ ಇವೆ. ಏನೇ ಆಗಲಿ, ಇಂತಹ ಪ್ರತಿಷ್ಠಿತ ಪಾರ್ಕಿನ ರಸ್ತೆಗೆ ಈ ಪರಿ ದುಸ್ಥಿತಿಗೆ ತಲುಪಬೇಕಾದರೆ ಬೆಂಗಳೂರು ರಸ್ತೆಗಳ ಬಗ್ಗೆ ಮಾತನಾಡುವುದೇ ಬೇಡವೆನಿಸುತ್ತದೆ. ಈಗಲಾದರೂ ಕೆಸರುಗದ್ದೆಯಾಗಿರುವ ಕಬ್ಬನ್ ಪಾರ್ಕ್ ರಸ್ತೆಯನ್ನು ಶುಚಿತ್ವ ಮಾಡಿ ಕಬ್ಬನ್ ಪಾರ್ಕಿಗೆ ಬರುವ ವೀಕ್ಷಕರ ಸಮೂಹಕ್ಕೆ ಅಪಾಯಗಳಾಗದಂತೆ ನೋಡಿಕೊಳ್ಳಬೇಕಾದದ್ದು ಕಬ್ಬನ್ ಪಾರ್ಕ್ ಅಧಿಕಾರಿಗಳ ಆದ್ಯ ಕರ್ತವ್ಯವಾಗಿದೆ. ಇಷ್ಟೇ ಅಲ್ಲದೆ ರಾಜ್ಯದ ಉದ್ದಗಲಕ್ಕೂ ಡೆಂಗಿ ಸಾಂಕ್ರಾಮಿಕ ಜಾಡ್ಯ ಕಂಡುಬರುತ್ತಿದ್ದು, ನಿಂತ ಮಳೆ ನೀರಿನಿಂದ ಸೊಳ್ಳೆಗಳ ಸಂತಾನವೃದ್ಧಿಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಆಸ್ಪದ ಮಾಡಿಕೊಡಬಾರದೆಂಬುದು ಉದ್ಯಾನ ಪ್ರೇಮಿಗಳ ಹಾಗೂ ಬೆಂಗಳೂರು ನಾಗರಿಕರ ಒಕ್ಕೊರಲಿನ ಆಗ್ರಹವಾಗಿದೆ.
Mendu news network, ಸತ್ಯದ ಕನ್ನಡಿ.